ರೀ ರೀ, ನಾ ಊಟಕ್ಕೆ ಹಚ್ಕೊಂಬರ್ತೇನೆ.
ಗೀತಾ ಬಾಯ್, ಊಟ ಅದು ಆಮೇಲೆ ಮಾಡ್ಸಕ್ಕೆ. ಈಗ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ನಿನ್ ಜೋಡಿ.
ಏನ್ರಿ ಅದ?
ನೋಡು, ಇಷ್ಟು ದಿವಸ ನಾ ಒಬ್ಬ ಇದ್ನಿ, ಆದ್ರ ಈಗ ನೀ ಬಂದಿ, ಅದಕ್ಕೆ ಈ ಮನಿ ಜವಾಬ್ದಾರಿ ಎಲ್ಲ ನಿನ್ಗೆ ಕೊಡಾಕ್ತೀನಿ ತಗೋ.
ರೀ, ನನಗೆ ಇದೆಲ್ಲ ಬ್ಯಾಡ್ರಿ. ತಾಯಿ ಪ್ರೀತಿ ಅನ್ನೋದು ಏನಂತ ಗೊತ್ತಿರಲಿಲ್ಲ. ಕಷ್ಟದಾಗ ಬೆಳ್ದಕಿ ನಾನು. ಅಂತಕಿಗೆ ತಂದು ಇಂಥ ಮನ್ಯಾಗ ಇಟ್ಟಿರಿ, ಇಷ್ಟೆಲ್ಲ ಚಲೋ ನೋಡ್ಕೊಳತ್ತೀರಿ. ಇದೆಲ್ಲ ನನ್ನ ಅವಶ್ಯಕತೆನೇ ಇಲ್ಲ. ನಿಮ್ಮ ಪ್ರೀತಿ ಇದ್ರೆ ಸಾಕು.
ನೋಡ್ ಗೀತಾ, ಈ ಮನಿ ಜವಾಬ್ದಾರಿ ಎಲ್ಲ ನಿಂದ ಐತಿ. ಈ ಮನಿ ಹೊಡಿತಿ ಅಂದ್ರೆ ಈ ಕೀಲಿಕಾಯಿ ನಿನ್ನ ಹತ್ರ ಇದ್ರ ಚಲೋ, ಅದಕ್ಕ ಇದನ್ನ ನೀನೇ ಇಟ್ಕೋ.
ಆಯ್ತ್ರಿ, ನೀವು ಇಷ್ಟೆಲ್ಲ ಪ್ರೀತಿಯಿಂದ ಕೊಡ್ತೀರ ಅಂದ್ರೆ ತಗೊಂತೀನಿ.
ಹ್ಮ್ ನೋಡ್ ಗೀತಾ, ನಿಮ್ ಚಿಗವ್ವ ಬರೇ ಒಂದ್ ಹತ್ತು ನಿಮಿಷ ನಿಂತಿಂಗ ವಡಾವಟ ಮಾಡೋದ್ ನೋಡಿ ನನಗೆ ಬ್ಯಾಸರ ಆತ್. ನೀ ಇಷ್ಟು ದಿವಸ ಅವ್ರನ್ನೆಲ್ಲ ಹೆಂಗ್ ತರ್ಕೊಂಡಿ ಅಂದ್ರು ನೀ ಭಾಳ ಗಟ್ಟಿದಿ ನೋಡು. ಇನ್ ಮ್ಯಾಗಿನ ತರ ನಿನಗ ಇಂಥ ಕಿರಿಕಿರಿ ಹೊಟ್ಟೆ ಇರಂಗಿಲ್ಲ. ಯಾಕರ ನಾನು ನಿನ್ ಚಲೋ ತಂಗ ನೋಡ್ಕೋತೀನಿ.
ಹಂಗೇನಿಲ್ರಿ, ನಮ್ಮ ಸ ನಮ್ಮ ಚಿಗವ್ವ ಚಲೋನೇ ಅದಾಳ. ಸ್ವಲ್ಪ ಸಿಡಕ್ ಪಿಡಕ್ ಮಾಡ್ತಾಳ ಅಷ್ಟೇ, ಸ್ವಲ್ಪ ಮುಂಗೋಪಿ ಅದಾಳ. ಆದ್ರೆ ಮನ್ಸಿಲೆ ಚಲೋನೇ ಅದಾಳ. ನೀವು ತಿಳ್ಕೊಂಡಂಗ ಏನಿಲ್ಲ.
ಹ್ಮ್ ನಂಗೆಲ್ಲ ಗೊತ್ತೈತೆ. ನಾನ ನೋಡಿ ಇಲ್ಲಿ ಕಣ್ಣರ್ಲೆ ನೀ ಏನೇ ಆದ್ರೂ ಬಿಟ್ ಕೊಡಂಗಿಲ್ಲ. ನೀ ಭಾಳ ಇದನ್ನದಿ, ನೀ ಸ್ವಾಭಿಮಾನದಿ, ಎಲ್ಲಾ ನೋವುಗಳು ನೀನ ತರ್ಕೋತಿ. ಒಂದ್ ಸ್ವಲ್ಪನೂ ಯಾರ ಬಗ್ಗೆನೂ ನೀ ಬಿಟ್ ಕೊಡಂಗಿಲ್ಲ. ಅದಕ್ಕ ನಾನು ನೀನ್ ನೋಡಿ ಇಷ್ಟಪಟ್ಟಿದ್ದೆ. ನೋಡು, ಇನ್ ಮ್ಯಾಗಿಂತ್ರ ಈ ತರ ನಿನ್ಗೆ ಯಾವ್ದು ಆಗಂಗಿಲ್ಲ. ಈ ಮನೆಗೆ ನೀನ ರಾಣಿ, ಈ ಮನಿ ಎಲ್ಲ ನಿಂದ ಐತಿ. ಆರಾಮಾಗಿ ಟೆನ್ಷನ್ ತಗೊಳಾರ್ದ ಏನೋ ಚಂದಂಗಿರ. ಇನ್ ಮ್ಯಾಲ ನೀನ್ ನಕ್ಕೋತ ಇರ್ಬೇಕು.
ಆಯ್ತ್ರಿ.
ಆಯ್ತು, ಸರಿ.
ಅಕ್ಕ ಅಕ್ಕ
ಈಗ ಬಂದಿರಪ್ಪ?
ಈಗ ಬಂದ್ ನೋಡಕ್ಕ.
ಆರಾಮದಿಯಪ್ಪ? ಬಾರೋ, ಆರಾಮದಿ?
ಏನ್ ಆರಾಮ್ ಇರ್ತಾರವಾ? ನೀ ಹೇಳಿದ್ದೇನ ಮಾಡಿದ್ದೇನ?
ಅಲ್ಲೋ ತಮ್ಮ, ಯಾವ ವಿಷಯದ ಬಗ್ಗೆ ಮಾತಾಡಕತ್ತಿ? ಹಿಂಗ್ಯಾಕ್ ಸಿಟ್ನ್ಯಾಗ ಬಂದಿ? ಏನಾಗೈತಿ ನಿನಗ? ಆ ಒಮ್ಮೆ ಏನೋ ಉರುಳುಂಗ್ಲ ಏನೋ ಇದು ನುಂಗ್ಲ ಅಂತ ಬಂದಿ ಅಲ್ಲ, ಯಾಕ?
ಏನಕ್ಕ ನೀನು ಇದ ಬಾಯಿಲೆ ಏನ್ ಹೇಳಿದ್ನಿ? ನಿನ್ ದೊಡ್ಡ ಮಗಳ ನನಗ್ ಮದ್ವಿ ಮಾಡಿ ಕೊಡ್ತನಂತ ಹೇಳಿದ್ದೆ. ನೀ ಕೊಟ್ಟ ಮಾತು ಎಲ್ಲಿ ಹೋತ? ನೀ ಮಾಡಿದ್ದೇನಿದ?
ಅಲ್ಲೋ ತಮ್ಮ, ನಾ ಏನ್ ಮಾಡ್ಬಾರ್ದು ಮಾಡೇನಿ? ಆ ನಾ ಏನ್ ನಿಂತಕಿಗ್ ಮದ್ವಿ ಮಾಡೀನೇನ? ಆ ಆಕಿನ ಹೋಗಿ ಮದ್ವಿ ಮಾಡ್ಕೊಂಡಾಳ. ನನ್ನ ಮಗ ಸಣ್ಣ ಮಗಳ ನೋಡಾಕ್ ಬಂದಿದ್ದ, ಆಕಿ ಮದ್ವಿ ಮಾಡ್ಕೊಂಡಾಳ. ಅದಕ್ ನಾ ಏನ್ ಮಾಡ್ಬೇಕು ಹೇಳಿ ಈಗ?
ಅಲ್ಲ, ನೀ ಮಾತು ಏನತ್ ಕೊಟ್ಟಿದ್ ನನಗ?
ನಾನ್ ಕೊಟ್ಟಿದ್ನಪ್ಪ, ನಿನಗ ಕೊಡ್ತೇನೆ ಅಂತ ಕೊಟ್ಟಿದ್ನಿ. ಆದ್ರ ಭಿನ್ನಾಗೆತ್ತಿ ಅವ್ನ ಬುಟ್ಟೆ ಹಾಕೊಂಡ್ಲ. ಅದಕ್ಕೇನ್ ಮಾಡ್ಬೇಕು ಹೇಳ ನಾನು? ನನ್ನ ಮಗಳ ಅಳು ಅಳು ಅಳಾಕತೈತಿ ಆಕಿ ಹೆಣದ ಮ್ಯಾಗ. ಏನ್ ಹೇಳ್ಬೇಕ? ನನಗ ನಂದೊಂದ್ ತ್ರಾಸ ಅಂದ್ರ ನೀ ಒಬ್ಬ ಬಂದದಿ.
ಅಲ್ವಾ ಅಕ್ಕ, ನನ್ನ ತಾಯಿ ಇಲ್ಲದ ಪರದೇಶಿ ಮಗಗ ಆಕಿನ ತಾಯಿ ಅಕ್ಕ ಅಂತೇಳಿ ಏನೇನೋ ಕನಸು ಕಟ್ಕೊಂಡ್ ಕೂತಿದ್ನ್ಯಾ. ನನ್ನ ಕನಸೆಲ್ಲ ನುಚ್ಚು ನೂರು ಮಾಡಿದ್ದ ನೀನು.
ಓ, ಏನ್ ಹೇಳ್ಬೇಕು ಇವಂಗ? ಅಲ್ಲೋ ತಮ್ಮ, ನಾನು ನಿನ್ನ ಬದಲ ಬಾಳ ಕನಸು ಕಟ್ಕೊಂಡಿದ್ನಿ. ಈ ಪರದೇಶಿ ಕೂಸಿಗೆ ಒಂದು ತಾಯಿನ ಮಾಡ್ಕೊಡ್ಬೇಕಂತ. ಆದ್ರ ಏನ್ ಮಾಡುದು, ನಿಮ್ಮ ಮಾವ ಅದಾನಲ್ಲ, ಅವನ ಸಂಬಂಧ ನನಗ್ ಸಾಕಾಗಿ ಹೋಗೇತಿ. ಹೋಗಿ ಆ ಶ್ರೀಮಂತ ಕಟ್ಟಕ್ ಬಿಟ್ಟಾಕಿನ ಹಾಕಿರೆ ಆಕಿನ ನಿನಗ್ ಕೊಟ್ಟು ಬೇ ಮದ್ವಿ ಮಾಡ್ಬೇಕಂತ ಮಾಡಿದ್ನಿ. ನನ್ನ ಕನಸೆಲ್ಲ ನುಚ್ಚು ನೂರು ಮಾಡಿದ್ರ ನನ್ನ ಹಣಿಬಾರ್ ನೋಡು, ನಾ ಈಗ ಅನುಭವ್ಸಾಕತ್ತೇನಿ. ಅದ ಚಿಂತ್ಯಾಗ ನಾ ಕೂತೇನಿ, ನಿನಗೊಂದ್ ಹೆಂಗ್ ಏನ್ ದಾರಿ ತೋರಿಸ್ಬೇಕಂತ. ನನಗೂ ದಿಕ್ಕ ತಿಳಿವತ್ತಾಗೈತೆಪ್ಪ. ಗುಪ್ಪಿಪ್ಪ ಅಳ್ಬೇಡ.
ದೊಡ್ಡ ಮಗಳು ಹೋದ್ರೆ ಏನಾತ, ನಿನ್ನ ಮಗಳು ದಾಳ ಐಶ್ವರ್ಯ, ಆಕಿನ ಕೊಟ್ಟು ಮದ್ವಿ ಮಾಡು.
ಆ ಇವ್ ನೋಡವ ದುಗ್ಗಾನೇನ, ನನ್ನ ಮಗಳನ್ನ ನಿನಗ್ ಕೊಟ್ಟು ಮದ್ವಿ ಮಾಡ್ಲ್ಯಾ? ಇನ್ನ ಸಣ್ಣಕ್ಕೆ ಕಾಲೇಜ್ ಹೊಂಟಾಳ. ಒಂದ್ ಮಗನ ತಂದೆದೀನಿ ಅಂತದ್ರಾಗ ನನ್ನ ಮಗಳು ಕೊಟ್ಟು ಮಾಡ್ಲಿ? ಅದ ಈ ಜನ್ಮದಾಗ ಸಾಧ್ಯ ಆಗಂಗಿಲ್ಲ. ಏನೋ ಅದೊಂದು ಪೀಡ ಇತ್ತು ಕಟ್ಬೇಕಂತ ಮಾಡಿದ್ನಿ. ಈಗ ಬಿಟ್ಟು ಎಲ್ಲಾ ಬಿಟ್ಟು ಆಕಿ ಕಣ್ ಹಾಕ್ಯಾನ, ಆಕಿನ ಕೊಡಂಗಿಲ್ಲಪ್ಪನ. ಏನೋ ದೊಡ್ಡ ಸಾವ್ಕಾರ ಕೊಡಕ್ ಇದನ್ನ, ಆಕಿಕಿತ್ತ ಮ್ಯಾಲೆ ನಾವ್ ಕೊಡಕ್ ಇದನ್ನ. ನನ್ನ ಮಗಳು ಬಂದ್ರ ಎಲ್ಲಾರು ನಿಂತ್ ನೋಡ್ಬೇಕ, ಅಂತವ್ ಮದಿ ಮಾಡಿ ಕೊಡ್ತ ನೋಡ್ಕೋತೀರ. ಹಾ
ಈಗ ನನಗ್ ವಯಸ್ಸಾಗೈತೆ ತಿಳ್ಕೊಂಡೆ ಅನಕ ಕೊಟ್ರೆ ಏನಾಕತ್ ನಿನ್ನ, ಏನ್ ಹೋಕತ್ ನಿನ್ ಗಂಟು?
ಹ್ಮ್ ನಂದೇನ್ ಗಂಟ್ ಹೋಗಂಗಿಲ್ಲಪ್ಪ. ಆದ್ರ ನನ್ನ ಮಗಳ ಭವಿಷ್ಯ ಹಾಳಾಕೈತಿ, ಅದಕ್ಕ ಕೊಡಂಗಿಲ್ಲ.
ಆಕಿನ್ ನಾ ಮಾರಾಣಿ ನೋಡ್ಕೊಂಡಂಗ ನೋಡ್ಕೋತನ, ನೀ ಏನ ತಲೆನ ಕೆಡ್ಸೋಕ್ ಹೋಗ್ಬೇಡ. ನಾನು
ಬೇಡಪ್ಪ, ನಿನ್ನ ಮಾರಾನೇ ನೋಡ್ಕೊಂಡಂಗ ಬೇಡ, ನಿನ್ನ ಸವಾಸನ ಬೇಡ, ಒಟ್ಟ ನಾ ಕೊಡಂಗಿಲ್ಲ.
ಬರೇ ಶ್ರೀಮಂತರ ಶ್ರೀಮಂತರ ಅನ್ನೋದು ಆಸ್ತಿ ಹುಚ್ಚ ಬೇಡ, ಅದನ್ನ ಒಂದ್ ಸ್ವಲ್ಪ ಕಳ್ಳ ಬಳಿಯೋದು ಏನ್ ಇಲ್ಲ ಇಲ್ಲ ನಿನಗೆ?
ಅಲ್ಲಿ ತಮ್ಮ ಕಳ್ಳ ಬಳ್ಳಿ ಐತೈತಿ ಹೇಳಿ ಕೇಳ್ಸಿಂದ ಎರಡನೇ ಹೆಂಡತಿ ಮ್ಯಾಗ ನಿನ್ ಕೊಡ್ಲೇನ? ಆ ಅದು ನಿನ್ ಹೆಂಡತಿ ಸತ್ ಹೋಗ್ಯಾಳ, ಒಂದ ಕೂಸತ್ ಇಟ್ಟು ದೊಡ್ಡದ ಅಂತದ್ರಾಗ ನಿನಗ ನನ್ನ ಮಗಳ್ ಕೊಡ್ಲೆ? ಇಲ್ಲಪ್ಪ, ಒಟ್ಟ ಕೊಡಂಗಿಲ್ಲ. ಅದನ್ನ ನೀ ತಲೆಂದ ತೆಗದ್ ಬಿಡ.
ಅಲ್ಲ ಅಕ್ಕ, ಮನಿ ಮುಂದೆ ಕರೆಸಿ ನನ್ನ ಮರ್ಯಾದೆ ಎಲ್ಲ ತೆಗ್ಯಾಕತ್ತಿದಿ. ನೀ ಹೇಳಿದ್ದೇನ ಮಾಡಿದ್ದೇನ, ನಾಲ್ಗೆ ಏನ್ ನಿಂದು?
ನಾ ಏನ್ ಮಾಡೀನಿ ನಿನಗ? ಆ ನಿನ್ ಒಳ್ಳೇದಕ್ಕ ಹೇಳಿದ್ನೇನ, ನನ್ನ ಮ್ಯಾಗ ಹಾರಾಡಕತ್ತಿ.
ಏ ಯಾಕೆ ಬಾಯ್ ಮಾಡಾಯ್ತದ್ರಿ? ಎದ್ರ ಸಂಬಂಧ ಬಾಯ್ ಮಾಡಾಯ್ತದಿ?
ಬಾ, ನೀ ಯಾಕೆ ಕಡಿಮೆ ಐತಿ ಬಂದ ನಾವ್ ಕೇಳ್ಕೊ.
ಏನದ, ಎದಕ್ ಬಂದಾನ?
ಆ ಹೆಣ್ ಬೇಕತ್ ಮದ್ವಿ ಅಕ್ಕನತ್ ಏನ್?
ಆ
ಹಾ ಸಣ್ಣ ಮಗಳನ್ ಕೊಟ್ಟ ಮದ್ವಿ ಮಾಡ್ಬೇಕತ್ತ ಅವಂಗ.
ಹಾ
ನನ್ನ ಮಗಳ ಇನ್ನ ಕಲ್ಯಾಕತ್ತಾಳ, ಕೊಡಂಗಿಲ್ಲ ಅಂತ ಹೇಳಾಕತ್ತೇನಿ. ಈ ಹುಡುಗ ಒಂದ್ ಮಗ ದೊಡ್ಡ ಮಗ ಐತಿ, ಇಂತೋಗ ಕೊಡುನ?
ಹಾ ಈ ಹುಡುಗರ ಮ್ಯಾಲ ಕೊಡೋಣಾಕತ್ತಾನ?
ಹಾ
ಏ ಮಾಮ, ಒಂದ್ ಸ್ವಲ್ಪ ನಾಲ್ಗೆ ಬಿಗಿ ಹಿಡ್ದು ಮಾತಾಡ. ನಿನಗೂ ಮಗಳಿದ್ದಾಗ ನಮ್ಮ ಅಕ್ಕ ಕೊಡ್ಲಿಲ್ಲ, ಒಂದ್ ಸ್ವಲ್ಪ ನೆನಪೈತಲ್ಲ ನಿನಗೆ? ಈಗ ನನಗ ನಿನ್ನ ಮಗಳ್ ಕೇಳಂತ ಕೊಡಂಗಿಲ್ಲ ಅಂತ ಹೇಳಾಕ್ತಿದಿ.
ಅಲ್ಲೋ, ನಿನ್ನಂಗ ಬೇಡಿ ಕಾಡಿ ಮದುವೆ ಯಾಕೆ ಬಂದಿಲ್ಲ. ನನ್ನ ಮನಿ ಮುಟ್ಟ ನಿಮ್ಮ ಮನ್ಯಾನವ್ರು ಬಂದಾಗ ನಾ ಈಕಿನ ಮದುವೆ ಆಗೇನೆ. ನಾ ಏನ್ ನಿಮ್ಮ ಮನಿ ಮುಟ್ಟ ಬಂದಿದ್ದಿಲ್ಲ ನಿನ್ನಂಗ, ತಿಳಿತು?
ಮಾವ, ನಾ ಏನ ಕೊಡ್ರಿ ಅಂತೇಳಿ ಕಾಲ್ ಬೀಳ್ಕೋತೇನ್ ಬಂದಿಲ್ಲ. ನನಗ ನಮ್ಮ ಅಕ್ಕ ಅವಾಗ ನಮ್ಮ ಮಾತು ಕೊಟ್ಟಿದ್ಳು, ಗೀತಾನ ನನ್ಗ ಕೊಡ್ತನಂತ ಹೇಳಿ. ಅದಕ್ಕ ಆಕಿ ಮದ್ವೆ ಆದ್ರ ಹೋದ್ರು ಪರವಾಗಿಲ್ಲ, ನನಗ ಈ ಮಗಳದಾಳ ಐಶ್ವರ್ಯ, ಆಕಿ ನನಗ್ ಬೇಕ. ನಾ ಒಟ್ಟ ಬಿಡಂಗಿಲ್ಲ, ಅದೇನ್ ಮಾಡ್ಕೋತಿ ಮಾಡ್ಕೋ.
ನೋಡ್ರಿ ಇವನ, ಆ ಬಿಡಂಗಿಲ್ಲ ತವ.
ಮತ್ ನಿನ್ನೂ ಏನ್ ಸಣ್ಣ ಕಾರ್ಬಾರ್ ಇರ್ತಾವನ?
ನಿಂದ ಇದೆಲ್ಲ ಕಾರಸ್ತಾನ.
ಏನ್ ನಿಂದ ಇರ್ತೈತಿ? ದೊಡ್ಡ ಹುಡುಗಿಗೆ ಮಾತು ಕೊಟ್ಟನೆ ಹೇಳ್ತಾನು, ಈಗ ಸಣ್ಣ ಹುಡುಗಿನ ಹುಡುಗಿನ ಕೊಡತ್ ಬಂದಾನ.
ಆ ಲಿಸಿ ಲಿಸಿ ಈಗ ಲಿಸಿ ಲಿಸಿ ಹೋಗಿ ಮದಿ ಮಾಡ್ಕೊಟ್ಟಿ ಆಕಿನ.
ಮತ್ತ ಗೀತಾನ್ ಯಾಕ ಮಾತು ಕೊಟ್ಟು ಗೀತಾನ್ ಬದ್ದಲ್ಲ
ನಮ್ಮ ಆಕಿನ ಕೊಡ್ತಾನ ಅಂತ ಹೇಳಿಲ್ಲ ಅವಂಗ.
ಇಟ್ಟು ಕೊಟ್ಟದ ನನಗೆ ಗೊತ್ತಿಲ್ಲ, ಅತಿ ಕೊಟ್ಟಿನಿ ಅಲ್ಲ. ನೀನು ಮಲ್ತಾಯಾಗಿ ಬಂದದೆ ತೇಶಿಂದ ನನ್ನ ಮಗಳನ್ನು ಮಲ್ತಾಯಿನ್ ಮಾಡ್ಬೇಕಂತ ಮಾಡಿದೇನ? ಹಾ, ಅತಿ ಕೊಡ್ತಾನ ಆತ್ನಿಂದ. ಹಾ, ಮಾಡಿದ್ ಉಣ್ಣಿಗ ಉಣಾಕತ್ತಿದ್ ನೋಡಿಗ ಉಣ್ಣು ಉಣ್ಣ ನಿನ್ ತಮ್ಮ ಬಂದಾನ.
ಏನ್ ನನಗೆ ಕೊಟ್ಟ ಒಟ್ಟ ಅನ್ನಕತ್ತಿದಿ? ಆ ಅದನ್ನೆಲ್ಲ ನಾ ಒಂದ್ ದಾರಿ ಹುಡುಕ್ತನ, ನೀ ಸುಮ್ಕೊಂಡ್ರ. ಏಯ್ ಇಲ್ಲಿ ಯಾಕ್ ಬಂದದಿ? ನಾ ಮಾತ್ ಕೊಟ್ಟಿದ್ನಿ, ಅದು ಮುಗಿದ್ ಹೋಗೈತಿ. ಇನ್ನೇನ ಮತ್ತೊಂದೇನ ಹಡದ್ ಕೊಡ್ಲಿ ನಿನಗ? ಹೋಗಿಲ್ಲಿದ.
ಅದೇ ನನಗೇನು ಗೊತ್ತಿಲ್ಲಕ್ಕ, ನನ್ನ ಮಗಗ ಊಟ ಮಾಡಾಕ ಅವ್ರ ಯಾರಿಲ್ಲ ಅಲ್ಲಿ.
ಆ ಹಾ
ನೀ ಕೊಡ್ತನಂತ ಹೇಳಿದ್ಲು, ನೀ ಹ್ಞೂ ಅನ್ನೋತಕ್ಕ ನಾ ಇಲ್ಲಿಂದ ಒಟ್ಟ ಹೋಗಂಗಿಲ್ಲ. ನನ್ನ ಮಗ ನಾನು ಇಲ್ಲೇ ಇರ್ತೀವಿ, ಬಾರೋಪಿ.
ಏ ಏ ಇವೇನ ದರಿದ್ರಗಳು? ಆ ಹೇ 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 ಆತ ದೊಡ್ಡ ಚಂದ ಆಗುತ್ತ ನೋಡ.
ಹೆಂಗಾತ ಮಾಡಿದ್ದುಣ್ಣೋ ಮಾರಾಯ, ಮಾಡಿದ್ದುಣ್ಣೋ ಮಾರಾಯ.
ಹಾ ಎಲ್ಲಟ್ಟ ನಮ್ಮ ಹಂಗ್ಯಾನ ಅಂತವನ ಮಾಡಿದ್ದು ನಮ್ಮ ಮರೆ ಅಲ್ಲ, ಅವ್ನ್ ಹೆಂಗ್ ಹೊರಗ್ ಹಾಕ್ಬೇಕಂತ ನನ್ಗ್ ಗೊತ್ತೈತಿ.
ಹಾ ಹ್ಮ್
ಹಾ ಲಂಗುಟಿ ಸಂಗುಟಿನ ಹೊರಗ್ ಹಾಕ್ತ ನೋಡಕೆತ.
ಮಾಡ್ದೆ ತಿನ್ಲತ್ ಮಣಿ ಅಂತ ಕಡಬ.
ನೀ ಏನ್ ತಿಂದಿ?
ಹ್ಮ್ ಅಲ್ಲಿ ಅದಾನ ಮ್ಯಾಗ ಒಬ್ಬ ಪರಮಾತ್ಮ ಮ್ಯಾಲ್ ಕೂತ್ ನೋಡ್ತಾನವ.
ದೊಡ್ಡದೊಂದ್ ಹೋಳ್ಗಿ ತಿಂದೇನ? ಏನ್ ಮಾಡ್ತಾನ ನೋಡ್ತಾನಲ್ಲ,
ಹಾ, ನ್ಯಾಯ ನೀತಿ ಧರ್ಮ ನೋಡಾಕ ಒಬ್ಬ ಕೂತಾನ.
ಅದ ನೋಡ್ತಾನ. ನಾ ಏನ್ ಮಾಡ್ತಾನೋ ನೀ ನೋಡಕೆತ್ತ ಅದನ್ನ.
ನೀ ಬಂದ ನೋಡಕ್ಕೆ ನೋಡಕ ನಿನ್ನ ಓಟ್ ಎಟ್ಟ ಹೋತಿಕಂಟ್ರು ಓಟ ಬೇಲ್ತಕ ಆತ ಅಷ್ಟೇ.
ಹಾ ನೋಡಕೆತ್ತ. ಎಲ್ಲಿ
ನಿನ್ನ ಹ್ಮ್ ಮುಂದೇನಿಲ್ಲ, ಮುಂದ ಮಂದೇನಿಲ್ಲ ನೀನು ಓಟ.
ಬೇಲಿತನ ಅದ ಬಂದ್ ಹಿಡಿತಂದ್ರ ಬಿಡಂಗಿಲ್ಲ. ಹೋತಿ ಕಟ್ಟಿ ಹಿಡ್ದದ್ ಗೊತ್ತೈತಿಲ್ಲ ನಿನಗ?
ಆಯ್ತಳ ಹೋಗ, ಉಣೋಗ ಉಣೋಗ ಕಿಸಬಾಯಿ ಹೋಗ, ಕಿಸಬಾಯಿ ಹೋಗ.
ಹಾ ಆಗ ನೀನ್ ಹೊಲ್ಸಿ ಹೋಗ, ಹೇಸಿ ಹಳೆ ಹೇಸಿ ನಡಿಯ ಹೋಗ. ಬಂದಾನಿಲ್ಲ ನನ್ ಬುದ್ಧಿ ಹೇಳಾಕ. ನಾ ಹೆಂಗ್ ಮಾಡ್ಬೇಕು ಅನ್ನೋ ನನ್ಗ್ ಗೊತ್ತೈತಿ. ಹ್ಮ್ ಹೋಗ ನೀನು ಪರದೇಸಿ.
ರೀ, ಇದ್ ಯಾರೋ ಕಾರ್ಡ್ ಕೊಟ್ ಹೋಗ್ಯಾರ ನೋಡ್ರಿ ಮದ್ವಿದ.
ಯಾರು ಬ?
ಇದ್ ಯಾರೋ ಕಾರ್ಡ್ ಕೊಟ್ ಹೋಗ್ಯಾರ ನೋಡ್ರಿ, ಪಾಟೀಲ್ ಅಂತ.
ಹ್ಮ್ ಇದು ಪಾಟೀಲ್ ಗೌಡ್ರದ, ಇಲ್ಲೇ ಜಗದಾದಾಗ ಐತಿ.
ಹ್ಮ್ ಎಷ್ಟನೇ ತಾರೀಕ ಐತ್ರಿ?
ಹ್ಮ್ ಹದಿನೆಂಟ
ಹ್ಮ್
ಹೋಗೋಣ.
ರೀ, ಇನ್ನೊಂದ್ ವಿಷಯ ಹೇಳಕ್ ಮರ್ತಿದ್ದೆ. ಅಪ್ಪ ಫೋನ್ ಮಾಡಿದ್ದ, ಪಂಚಮಿ ಹಬ್ಬ ಅಂತಲಾ, ಅದಕ್ಕ ಕರ್ಯಾಕ್ ಬರ್ತೀನವ ಬರಾಕತ್ತಿ ಅಂತ ಹೇಳ್ಯಾನ.
ಏನ ತವ್ರ ಮನೆಗೆ ಹೋಗ್ತಿ? ಅಲ್ಲ, ಮೊದಲ ನಿಮ್ಮ ಅವ್ವ ನಿನ್ ಮ್ಯಾಲ ಹುಯ್ ಹುಯ್ ಮಾಡ್ತಾಳ, ಮತ್ ಹೋಗಿ ನಾ ಮತ್ ಅದ್ರಾಗ ಸಿಕ್ಕೊಳಕೇನ್ ಈಗ ಬೇಡ. ಒಟ್ಟ ನಾನು ನಿನ್ ಕಳ್ಸಂಗಿಲ್ಲ. ಈ ಸುಮ್ಮನೆ ಆರಾಮದಿ, ಸುಮ್ಮನೆ. ಏನ್ ತವ್ರ ಮನೆಗೆ ಏನೈತಿ ತೊಕ್ಕಿ ಅಲ್ಲಿ? ಅಲ್ಲೇನ್ ಸುಖ ಐತಿ ಹೋಗ್ತಿ? ಒಂದು ಒಂದ್ ಸೆಕೆಂಡ್ ಬಂದ್ರ ಮ- ಮೈಯೆಲ್ಲ ಉರ್ಕೋತಾರ ಅವ್ರು. ಅದೆಲ್ಲ ನಂಗೆ ಇಷ್ಟ ಆಗೋತು ಬೇಡ. ನನ್ ಮಾತು ಕೇಳಿ, ನೀವು ಒಟ್ಟ ಅಲ್ಲಿ ಹೋಗೋದಂದ್ರ ನನಗೆ ಆಗೇ ಬರುದಿಲ್ಲ.
ರೀ ಹಂಗಲ್ರಿ, ಅದೆಲ್ಲಾ ಮದ್ವಿಕಿನ ಮೊದಲ. ಮತ್ತ ನಮ್ಮ ಅಪ್ಪ ಅಷ್ಟ್ ಕೇಳ್ಕೊಳತಾರಂದ್ರ ನಾ ಹೋಗಬೇಕು, ಸ್ವಲ್ಪ ಅರ್ಥ ಮಾಡ್ಕೋರಿ.
ಏಯ್, ಅಲ್ಲೇನ್ ಅರ್ಥ ಮಾಡ್ಕೋತಾರ? ನಾ ನಿಮ್ಮವ್ವ ಹೆಂಗದ ಅನ್ನೋದು ಕಣ್ಣಲ್ಲೇ ನೋಡೀನಿ. ಅವ್ರೇ ನಿನ್ ಕಾಳಜಿ ಮಾಡೋದಲ್ಲ ನನಗೆ ಗೊತ್ತೈತಿ. ನೀವು ಹೋಗೋದು ಬೇಡ, ಸುಮ್ಮನೆ ಮೇರಿ ಅಟ್ಟ.
ನೀವ್ ಹೇಳೋದು ನನಗೆಲ್ಲಾ ಅರ್ಥ ಆಗ್ತೈತಿ, ಆದ್ರ ಹೆಣ್ಮಕ್ಳಿಗೆ ಗಂಡನ್ ಮನ್ಯಾಗ ಎಷ್ಟ್ ಸುಖ ಇದ್ರ ಏನು, ತವ್ರ ಮನಿ ಹಂಬ್ಲ ಹೋಗುದಿಲ್ಲ. ನೀವು ನನ್ ಸಂಬಂಧರೇ ಕಳ್ಸಾಕ್ ಒಪ್ಕೊಳಬೇಕ.
ಅದ ಬರೀ ಇದಾತ್ ನಿಂದ. ಒಂದಿಟ್ಟು ಏನ್ರಿ ಅಂದ್ರ ಸಪ್ಪಾರಿ ಮಾಡ್ತಿ, ಹೇಳಿದ್ ಮತ್ ಕೇಳಂಗಿಲ್ಲ ಬಿಡಂಗಿಲ್ಲ. ಸುಳ್ಳ ಅಲ್ಲಿ ಏನ್ ದೊಡ್ಡ ಸುಖವನಾರಂಗ ಹೊಂಟಾಳ ಇಲ್ಲಿ. ಸುಮ್ ಕೊಡ್ರ ಅಂತ ಹೇಳಾಕ್ತೀನಿ, ಕೇಳಂಗಿಲ್ಲ. ನೋಡಿ ಏನ್ ಮಾಡ್ತೀನಿ ನೋಡು.
ರೀ ಏನ್ ಆಗುದಿಲ್ಲ ರೀ, ಪ್ಲೀಸ್ ಹೋಗ್ ಬರ್ತೀನಿ, ಅಪ್ಪ ಬರ್ತೀನಿ ಅಂದಾನ.
ಮಾವ ಅಂದ್ರ ಇಲ್ಲೇ ಯಾರ್ದಾರ ಹಬ್ಬ ಮಾಡೋಣ, ಮಾವ ಚಲೋ ಇದ್ರ ಆಕತ್ತೇನೆ, ಅಲ್ಲೇ ಮಾತಿನೂ ಚಲೋ ಬೇಕಲ್ಲ.
ಏನಿಲ್ಲ, ಅವರೆಲ್ಲ ಬದಲಾಗಿರ್ತಾರೋ. ಅದು ಮೊದಲ್ ಮದ್ವೆಕಿನ ಮೊದಲದ ಅದೆಲ್ಲ ಬ್ಯಾರೆ ಐತಿ, ಈಗ ಬ್ಯಾರೆನೇ ಐತಿ.
ಏನು ಬದಲಾಗಿಲ್ಲ, ಹುಟ್ಟುಕೊಂಡ ಸತ್ರ ಹೋಗುದಿಲ್ಲ, ಅದ್ ಅವ್ರ ಹಂಗ ಇರ್ತಾರ.
ಈಗೇನು ನನ್ ಕಳ್ಸೋರ ಇಲ್ಲ ನೀವು?
ನಿನ್ ಕಾಸ ಇಲ್ಲ ಈಗ.
ನಾ ಹೋಗಕಿನೆ.
ಹೋಗಾಕಂದ್ರ ಹೋಗಿ ಬರ.
ಅಂದ್ರ ಆ ಕಡೆ ಕಳ್ಸಾಕ್ ನಿಂತೀರ ನನ್ನ?
ಮತ್ ನಾ ಇಷ್ಟೆಲ್ಲಾ ನಿಂಗೆ ತಿಳಿಸಿ ಹೇಳತ್ತೀನಿ, ಹೋಗ್ ಬರ ಅಂದ್ರ ಮತ್ ಹೊಕ್ಕನ್ ಹೊಕ್ಕನಂತಿ. ಅಲ್ಲ ಆರಾಮಾಗಿ ಇಲ್ಲಿ ಮನ್ಯಾಗಿರೋನು, ಮತ್ ನೀವ್ ಹೋದ್ರ ಒಬ್ಬ ಏನ್ ಮಾಡ್ಲಿಲ್ಲ?
ನೀವು ಬರ್ರಿ.
ಹ್ಮ್ ಬರ್ತಾರ ನೀನು.
ಪ್ಲೀಸ್ ರೀ, ಒಂದ್ ನಾಲ್ಕ್ ದಿನ ಹೋಗ್ ಬರ್ತೀನಿ.
ಸರಿ, ನಿನಗ ಹೇಳೋ ಅಷ್ಟೇನಿ, ಹೋಗಿದ್ರ ಹೋಗ್.
ನೀವ್ ಹಿಂಗ ಅಪ್ ಮಾರಿ ಮಾಡಿ ಹೋಗಂದ್ರ ನಾ ಏನ್ ಹೋಗುದಿಲ್ಲ.
ನೋಡು, ನಾ ನಿನ್ ಸಂಬಂಧ ಹೇಳಾಕ್ತೀನಿ ಆಯ್ತು. ನಿನಗ ನಾ ಚಂದ ಕೇಳಾಕತ್ತಿಲ್ಲ, ಅವ್ರೆಲ್ಲ ಸರಿ ಇಲ್ಲ ಬ್ಯಾಡ ಅಂದ್ರು ನೀ ಕೇಳವಲ್ಲಿ. ಆದ್ರ ನಿನಗೂ ತವ್ರ ಮನಿ ಅಂದ್ರ ಒಂದ್ ಹಂಬಲ ಇರ್ತೈತಿ, ಹೋಗಿ ಬಾ.
ಆಯ್ತು, ಅಪ್ಪ ಫೋನ್ ಹಚ್ಚಿ ಹೇಳ್ತೀನಿ.
ಹ್ಮ್
ಬರ್ರಿ ಊಟ ಮಾಡೋಣ.
ಮತ್ ಈಗ ಹಾಕಾಕಿರಲ್ಲ ಊಟಕ್ಕೆ, ತವ್ರ ಮನಿ ಅನ್ನೋ ಹವಾ.
ಏ ಮಗಳ ಕರ್ಯಾಕ್ ಹೊಂಟಾನಿ, ಆ ಬುತ್ತಿ ಚೀಲ ತೊಗೊಂಬಾ.
ಅದನ್ನ ಸಾವಕಾಶ ಕರಿಲ್ಲ, ಏನ್ ಗಂಟ್ಲು ಬಿದ್ದು ಹೋಗತೇನಿಂದ ತಗೋ.
ಮತ್ ಯಾವಾಗಾರ ಹೇಳ ಹೇಳಕ್ ಕೇಳ್ಸಂಗಿಲ್ಲತ್ತೆ, ಅದಕ್ಕೆ ಹೋದ್ರೆ ಹೇಳಿ ಎಲ್ಲಾ ನೀನ ಮಾತಾಡಕಿ.
ಹಾ ಅದ ಹೋಗ್.
ಹಾ ನಿನಗ ಎರಡು ಕಡೆ ಇಂಜನ್ದಾಗ ರೈಲ್ವೆದಾಗ ಹಿಂಗೂ ಮಾತಾಡ್ತಿ ಹಂಗೂ ಮಾತಾಡ್ತಿ, ನೀನ್ ಕಾಲಕ್ ಚೇಳ್ಸಾರ.
ಹಾ ನೀ ಯಾಣ ಮುಖದ ಹಾವ್ ಇದ್ದಂಗ.
ಹಾ
ನಾನ್ ಜೋಡಿ ಜಗಳ ತೆಗಿಬೇಡ, ಈಗ ಹೊಂಟದೆ ನಾ ಸರಳ ಹೋಗು. ಏನ್ ಹೋಗುದ್ ಬಿಡಿಸ್ಲೇವ?
ಅದ ಅದ ಮಗಳ ಕರ್ಯಾಕ್ ಹೊಕ್ಕನ ಮೈ ಚೂರನ್ ಆಕತೈತಿ ನಿಂದ.
ಅದಕ್ಕ ನೋಡು, ಮಗಳ ಮನಿಗ್ ಹೋಗುದ ನನ್ನ ಇಷ್ಟ ತಡ ಆಗ್ಲಾಗೈತಿ ಮೋತಿ.
ಮಗಳ ಕರ್ಯಾಕ್ ಹೋಗೋದನ್ನತ್ಲೆ ಹಿಡ್ದ ಮಾಡಿದಿಲ್ಲ ನೀ ಮೋತಿ ನೀನು.
ಯಾರು ಏನ್ ಲಾಭ ಐತ್ ನನಗ ಆಕಿದು?
ಹಾ ಸಣ್ಣ ಮಗಳ ಒಬ್ಬಕಿನ ನಿನ್ನ ಮಗಳ, ಆ ಮಗಳ ಕರ್ಕೊಂಡ್ ಬರ್ತನ ಶುರು ಆತ ಮನ್ಯಾಗ ಬೇಕನ.
ಒದ್ರ ಬೇಡ, ಸುಮ್ ಹೋಗು.
ಹಾ ಏನ್ ಮಾತಾಡ್ತಿ?
ಯಾವ ಇಟ್ಟ್ಯಾಕ್ ಚರಕತ್ತಿ?
ಐತ್ ನೋಡಿದ್ ಹೆಂಗ್ ಚೀರಾಡಕತೈತ್ ನೋಡಿ ಇದಕ್ಕ. ಇದಕ್ ಹಗ್ಗಿಲ್ಲ ಕಣ್ಣಿಲ್ಲ, ಚೀರಾಡ್ದ ಚೀರಾಡ್ದ ಅದೊಂದ ಬಿಟ್ರ ಮತ್ತೇನ್ ಗೊತ್ತಿಲ್ಲ ಇದಕ್ಕ.
ಕರ್ಲಿಕ್ ಹೊಂಟನ ಹೋಲ್ ಬಿಡು, ಸುಮ್ಮನೆ ಚಿರಾಡ್ಕೊತ ಹೋಗಪ್ಪ ನೀ.
ಒಕ್ಕನ್ ಬಿಡುವ ನೋಡ್ ನಿಮ್ಮ ಅವ್ವ ಹೆಂಗ್ ಮಾತಾಡ್ತಾಳೆ. ಎಲ್ಲಾರ ನಾವು ಶುಭ ಕಾರ್ಯಕ್ಕೆ ಹೋಗಾಗ, ಎಲ್ಲಾರ ಬೀಗ್ರ ಮನ್ಯಾಗ ಹೋಗಾಗ ಅದ್ರಾಕತ್ತಿದ.
ದೊಡ್ಡ ಸುಮ್ಕಾರೆ.
ಹಾ ಇದು ಬಳು ಇದ್ದಂಗ ಇದು ಮನಿಯಾಗ ಬಳು ಹೊಕ್ಕತ್ ಬಳು.
ಹ್ಮ್ ಅದನ್ಯಾಗ ತರ್ಬೇಕ ದರಿದ್ರ, ನಿನಗ್ ಗೊತ್ತಾಗ್ಲಿಲ್ಲ.
ನೀನು ಬಳು ಹೊಕ್ಕತ್ ಮನ್ಯಾಗ ಬಳು ನೀನು ಏನ ನಡಿ ಆ ಕಡೆ ನಡಿ.
ನನ್ ಬಳು ತರಾಕ್ ಬಳು ತರಾಕ್ ನಿನಗ್ ಗೊತ್ತಾಗ್ಲಿಲ್ಲ. ಬ್ಯಾಡ ಬರ್ಲಿ, ಇದೇನ್ ಹಾಳಗಾಲ ಹೋಗತ್ತೆ ಆಬಾಲ್. ಹಳೇ ಹ
ಯಾವ ಅಪ್ಪ ಯಾಕೆ ಭಯಕತ್ತಿದಿ? ಕರ್ಕೊಂಡ್ ಬರ್ಲಿ ಬಿಡು, ಯಾಕಂದ್ರ ಬಾಳ ದಿವ್ಸ ಆಯ್ತು ಕಾಡಿಲಕ್ಕಿ, ಜರ ಬಂದ್ ರುಬ್ಬದ್ದೇವಲ್ಲ ಮಜ್ಜನ ಬೇರೆ ಆಗಿಬಿಡ್ತದ.
ಹೌದ್ ನೋಡ ಮಗಳ, ನಾನು ಕಾಡಿ ಬಾಳ ದಿವ್ಸ ಆತಕಿನ. ಅದಕ್ಕ ಅವಂಗ ಒಂದ ಮಾತಿಗೆ ಹೋಗುತ್ ನಾನ ಕಳ್ಸಿನಿ. ಅದಕ್ಕ ವಟ ವಟ ಮಾಡ್ಕೋತ ಹೋಗೈತಿ ಅದ. ಬರ್ಲಿಕ್ಕೆ ಬಂದ ಮೇಲೆ ನೋಡಿಲಿ ಇಬ್ರು ಕೈಯಾಗ ಸಿಕ್ಕ ಹೆಂಗಾಗಿರ್ಬೇಕಾಕಿ? ಆ ಹೆಂಗಾಗಿರ್ಬೇಕ ಹೇಳು? ಗಾಡಿ ಗಾಲಿ ಬಾಯಾಗ ಸಿಕ್ಕಿರ್ತೈತ್ಲೆ ಆ ಮಾಯಿನ ಗೊಟ್ಟ ಆ ನಮ್ಮನೆ ಯಾಕೆ ಕಳ್ಸೋನಕಿನ್? ಹಂಗ ಮಾಡೋನು. ಹೋಗಿ ಸುಖದಾಗ ಬಿದ್ದಾಳು, ಬರ್ಲಿ ಒಂದ್ ನಾಲ್ಕು ದಿವ್ಸ ನೋಡೋನು.
ಈ ಸಲ ಬಿಡಲೇವ, ಅಕ್ಕಿಗೆ ಒಂದ್ ಗತಿ ಕಾಣ್ಸೇ ಬಿಡ್ತೀನಿ.
ಬರ್ಲಿಕ್ಕೆ ಬರ್ಲಿಕ್ಕೆ ಒಟ್ಟ.
ಏವ ಯಾಕ ಪಾಪ ಇಲ್ಲಿಯೂ ನಿನ್ನ ಕೈಯಾಗ ಸಿಕ್ಕ ರಗಡ ಕಷ್ಟ ಅನುಭವ ಸಿಗೈತದ. ಅಲ್ಲೇ ಹೋಗೋದಾಗ ಸುಖವಾಗೈತಿ. ಈಗ ನಾಲ್ಕು ದಿವಸ ಬಂದ್ ಇದ್ದ ಹೊಕ್ಕನತ್ತಾಳ. ಈಗಾರ ಯಾಕೋದಾಗ ಸುಖವಾಗಿ ಇರಾಕ್ ಬಿಡು ಒಂದಿಟ್ಟ. ಎಲ್ಲಿಟ್ಟದಿ ನಿನ್ ಬುದ್ಧಿ ನೀನು?
ನಿನಗ್ ಏನ್ ಗೊತ್ತೈತಿ ಮಾತಾಡ್ತಿ? ಆ ನೋಡು, ನನ್ನ ಮಗಳನ್ನ ಮದ್ವಿ ಹಾಕನತ್ ಬಂದಿದ್ದ, ಬಂದಾವ ಅಕ್ಕಿನ ಏನ್ ಮೆಚ್ಚಿ ಮದ್ವಿ ಮಾಡ್ಕೊಂಡ ನೋಡ. ಯಾ ಗಂಡುಗಳ ಬರ್ತಾರ ನನ್ನ ಮಗನ ಒಲ್ಲೆ ಅಂತಾರ, ಒಲ್ಲೆ ಅಂತಾರ. ನನ್ನ ಹೊಟ್ಟಿ ಉರಿಯಾಕತೈತಿ. ಅದೆಲ್ ಗೊತ್ತೈತಿ ನನಗ? ಸುಮ್ಮ ಬಾಯಿ ಮುಚ್ಕೊಂಡ್ ಕುಂಡ್ರ, ನಮಗೆಲ್ಲ ಏನ್ ಮಾಡ್ಬೇಕನ್ನೋದು ಗೊತ್ತೈತಿ.
ಯಾರ ಆಕಾರ ಇಲ್ಲೋ ಗೊತ್ತಿಲ್ಲ. ನಾ ಅಂತೂ ನಿನ್ ಮಗಳನ್ನ ಐಶ್ವರ್ಯನ ಬಿಡಂಗಿಲ್ಲ. ನನಗ್ ಮದ್ವಿ ಕೊಟ್ಟು ಮದ್ವಿ ಮಾಡ್ಕೋಬೇಕು.
ಅದನ್ನೇನ ಕನಸಿನ ಕನಸಿನ ಮಾತದ.
ಹ್ಮ್ ಕನ್ಸಿನ ಮಾತ
ಯಾವ ನಿಮ್ ತಮ್ಮಗ ಸುಮ್ ಬಾಯ್ ಮುಚ್ಕೊಂಡಿರೋ ಅತ್ತೇಳು, ಇಲ್ಲಿಂದ ಮನಿ ಖಾಲಿ ಮಾಡ್ಕೊಂಡ್ ಹೋಗ್ಬಿಡು ಅತ್ತೇಳು.
ಅದನ್ನ ಹೇಳಾಕತ್ತೀನಿ. ಮೂರ್ ಹೊತ್ತು ಕೂಳ್ ಹಾಕ್ತನೋ ಕಾಮಗ್ ತಿನ್ಕೊಂಡ್ ಬಿದ್ದದಿ ಬೀಳ, ಇಲ್ಲ ಅಂದ್ರಿ ಕುತ್ತಿಗೆ ಹೊರಗ್ ಹಾಕ್ತಾನ.
ಹಾ,
ನೋಡುವ ಯಾಕ, ನೀ ಯಾವಾಗ ನಿನ್ನ ಮಗಳ ಕೊಟ್ಟು ಮದ್ವಿ ಮಾಡ್ತಿಲ್ಲ ನನಗ, ಅವತ್ತನ ಇಲ್ಲಂದ ಜಾಗ ಖಾಲಿ ಮಾಡ್ತನ. ಅನ್ಕತಕ ಎಲ್ಲಿ ಹೋಗಂಗಿಲ್ಲ ನಾ.
ನಾ ಕೊಡಂಗಿಲ್ಲ ನನ್ನ ಮಗಳನ್ನ.
ನೋಡುನ್ಲ ಹೆಂಗ್ ಕೊಡಂಗಿಲ್ಲ ನೋಡುನ್.
ನೋಡುನುಲ್ಲ, ಅದೇನ್ ಮಾಡ್ತಿ ಮಾಡ, ನೋಡ್ತೇನ ನಾನು.
ಇಂಥ ಮುಸುಡಿಗೆ ನಾ ಲಗ್ನ ಅಲ್ಲಿ ಕಸ್ಬಿಡ ನೀ ಹೊರಗ.
ಬೇಡವಾ ನಿನ್ ಕೊಡ್ಲೆ ಅವಂಗ? ಇಷ್ಟು ದೊಡ್ಡ ಮಗನ್ ಇಟ್ಕೊಂಡ್ ಮದ್ವಿ ಮಾಡ್ಕೋತಾನಂತ.
ಹ್ಮ್.
ಕೊಡಂಗಿಲ್ಲ, ಸುಮ್ ಕುಂಡ್ರ ನೀ.
ಏನ್ ಮಾಡತ್ತೀರಿ ಅದವ್ರ?
ಅಪ್ಪ ಬಾ ಒಳಗ,
ತುವಾರವ
ಬರ್ರಿ ಮಾವರ.
ಬಾ ಒಳಗ.
ನೋಡ್ರಿ ಬಣ್ಣಪ್ಪ.
ಹಾ ಬರ್ರಿ.
ಯಪ್ಪ ಎಲ್ಲ ಆರಾಮದ್ರಿ?
ಎಲ್ಲ ಆರಾಮದೇವ್ರಿ.
ನೀ ತಂಗಿ?
ನಾನು ಆರಾಮದೀನಪ್ಪ, ನೀ ಹೆಂಗದಿ?
ಆರಾಮ, ನಾನು ಆರಾಮ, ಎಲ್ಲರೂ ಆರಾಮದಾರ.
ಅವ್ವ, ಐಶು?
ತಮ್ಮ ಒಂದು ಸ್ವಲ್ಪ ಮಗಳನ್ನ ಹಬ್ಬಕ್ಕೆ ಕರ್ಕೊಂಡು ಹೋಗ್ಬೇಕಂತ ಬಂದೀನಿ.
ಅದ ಕಳಸ್ತೇನ್ರಿ, ಏನಿಲ್ಲ. ಆದ್ರೆ ನಮ್ಮ ಅತ್ತಿದ ಒಂದ್ ಸ್ವಲ್ಪ ನೀವ ನೋಡ್ಕೋಬೇಕ್ರಿ ಅಂದ್ರೆ ಕಳಸ್ತೇನ್ರಿ. ಸುಳ ಮಾಟ ಈಕಿನ ಕಳ್ಸೋದು ನಂಗೆ ಬೇಜಾರಾಕತ್ರಿ ಮಾವರ. ಇಲ್ಲಿ ಅಗದಿ ಚಂದಂಗ ಅದಾಳ, ಇಲ್ಲೇ ಮಾಡೋಣ ಮಾವರ ಇಲ್ಲೇ ಬರ್ತಾರ, ಮತ್ತ ಇಲ್ಲೇ ಪಂಚಮಿ ಹಬ್ಬ ಮಾಡೋನು. ಸುಳ ಅಲ್ಲಿ ಮಾವ ಮನಸ್ಸ ಎಲ್ಲ ನಿಮಗೂ ನಮ್ಮಿಬ್ಬರು ಕಳಿಸ್ದಾಗ ಓಡಾಡೋದು ಭಾಳ ಅಂತ ಹೇಳಾಕ್ತೀನಿ ಕರೆ ಕೇಳೋ.
ಹೇಳೋದೆಲ್ಲ ಕರೆ ಐತಮ್ಮ, ಅದಕ್ಕೆ ನಾ ಮಾತು ಒಪ್ಕೋತೀನಿ. ಆದ್ರೆ ಮದುವೆ ಆದ ಒಂದು ವರ್ಷ ಒಳಗಡೆ ಯಾವ್ಯಾವ ಹಬ್ಬಗಳು ಬರ್ತಾವಲ್ಲ ಅವೆಲ್ಲ ತವ್ರ ಮನ್ಯಾಗ ಮುಗಿಬೇಕನ್ನಂಗ ಹಿಂದೆ ಹಿರಿಯರು ಮಾಡಿದ ವಾಡಿಕೆ ಐತಿ. ಅದ್ರ ಸಂಬಂಧ ಮಗಳನ್ನ ಕರ್ಕೊಂಡು ಹೊಂಟೇನಪ್ಪ. ನಂದೇನು ಅಭ್ಯಂತರ ಐತಿ? ಇಲ್ಲಿ ಮಹಾರಾಣಿ ಥರ ನೋಡಕತ್ತಿದ್ದೆ ನನ್ನ ಮಗಳನ್ನ, ನನಗೆ ಯಾವುದೂ ಚಿಂತೆ ಇಲ್ಲ. ಇನ್ನೇನ ಮಕ್ಕಳಿಗೆ ಅವಕ್ಕೂ ಒಂದಿಷ್ಟು ಸ್ವಲ್ಪ ತವ್ರ ಮನೆ ಬರ್ಬೇಕು ಅನ್ನೋ ಆಸೆ ಇರ್ತೈತಿ, ಅಷ್ಟಪ್ಪ ಕರ್ಕೊಂಡು ಹೋಗ್ತೀನಿ.
ಮಾವರ, ಈಕಿ ಮ್ಯಾಲ ನಾನು ಜೀವಾನ ಇಟ್ಕೊಂಡೇನ್ರಿ. ಈಕಿ ಏನ್ರಿ ಹೆಚ್ಚು ಆದ್ರೆ ನನಗಂತೂ ತರ್ಕೊಳಕ್ ಆಗಂಗಿಲ್ರಿ. ಅದಕ್ಕ ಹೇಳತ್ತೇನ್ರಿ, ನೀವು ಯಾವಾನಂತೂ ಈಕಿ ಜನ ಇರಂಗಿಲ್ಲ. ಅದಕ್ಕ ಈಕಿ ನನ್ ಕಳ್ಸು ಮನಸ್ಸಿಲ್ರಿ. ಈಕರೆ ಒತ್ತಾಯ ಮಾಡಿ ಹೋಗ್ಕಣ ಹೋಗ್ಕಣ ನಿಮ್ಗೆ ಫೋನ್ ಹಚ್ಚಾಕ ಹಚ್ಚೇನ್ರಿ ನಾನು.
ರೀ, ನನಗ್ ಏನ್ ಆಕೈತಿ? ಈಗರ ಅಪ್ಪ ಬಂದಾನ, ಅವನ್ ಮುಂದ್ ನೀ ಇದೆಲ್ಲಾ ಹೇಳ್ಕೊತ ನಿಂತ್ರ ಏನ್ ಅನ್ಸದಲ್ಲ ಅವನಿಗೆ? ಬರ್ರಿ ಊಟ ಮಾಡಾಕತ್ರಿ, ಆಮೇಲೆ ಮುಂದಿನ ಮಾತಾಡೋಣ.
ನಾ ಹೇಳುದಲ್ಲ ನಿನ್ನ ಒಳ್ಳೇದಕ್ಕನ, ನೀನ ತಿಳ್ಕೊ ಅಲ್ಲಿ ಏನ್ ಮಾಡೋದು. ಮಾವಾಗ ಅರ್ಥ ಆಕತ್ಕರಿ, ನಿನಗ ಅರ್ಥ ಆಗೋದು.
ಅಪ್ಪ ಬಾ.
ಇರ್ಲ, ಹಾಕ್ಯಾಡ್ಬ್ಯಾಡ್ರಿ.
ಹ್ಮ್
ಇದು ಒಂದು ವರ್ಷ, ಫಸ್ಟ್ನೇ ವರ್ಷ ಅಟ್ಟ ಕರ್ಕೊಂಡು ಹೋಗ್ತೀನಿ.
ಹ್ಮ್
ಮುಂದೆ ನೀವಿಬ್ರು ಆರಾಮ ಇರಾಕಿರ್ತ. ನಮ್ದೇನೈತಪ್ಪ, ನೀವಿಬ್ರು ಚಂದಂಗಿದ್ರೆ ಅಷ್ಟೇ ಸಾಕು. ಹಾ,
ಆಯ್ತ್ರಿ ಮಾವಾರ, ನನ್ನ ಹೆಂಡತಿಗಿಂತ ಹೆಚ್ಚಿನ ನನ್ಗೇನಿಲ್ಲ
ಅಪ್ಪ, ನಿನ್ ನೋಡಿ ಭಾಳ ಖುಷಿ ಆಗೈತಿ.
ಮುದ್ದಾದ ಮಗಳು, ಸಣ್ಣಾಗಿದ್ದಾಗ ಹಿಡ್ಕೊಂಡು ನೀನು ಮುದ್ದಾಗಿ ಬೆಳೆಸೇನಿ. ಅಪ್ಪನ ಮೇಲೆ ನೀನು ಅಷ್ಟು ಕಳೋದಿನಿ, ನನ್ನ ಮೇಲೆ ಇರುಕಿತ್ತಲೂ ನನ್ನ ಅಳಿಯನ ಮೇಲೂ ಅಷ್ಟು ಕಳೋದು.
ಮಾವಾರ. ನನ್ನ ಗುಣ ನೋಡಿ ನಿಮ್ಮ ಮಗಳು ಕೊಟ್ಟರಿ.
ಅವ್ವ ಮಗಳ, ಸಣ್ಣಾಗಿದ್ದಾಗ ಹಿಡ್ಕೊಂಡ ನಿಮ್ಮ ಸಣ್ಣಮ್ಮನ ಕೈಯಾಗ ಭಾಳ ಸಂಕಟ ಮಾಡ್ಕೊಂಡಿದ್ದಿ, ಭಾಳ ತ್ರಾಸ ಮಾಡ್ಕೊಂಡಿದ್ದಿ, ನಿನಗೆ ಭಾಳ ಹಿಂಸೆ ಆಗಿತ್ತು. ಆದ್ರ ಈ ಮನೆಗೆ ಬಂದ ಅಂದ್ ಬಂದಂದ ಇಟ್ಟು ಸಂತೋಷ ಇದೆ ಅಂದ ಬಳಕ ನನಗೆ ಭಾಳ ಜೇನುತುಪ್ಪ ತಿಂದಟ್ಟು ಸಂತೋಷ ಆಗಾಕತೈತಿ ಅಮ್ಮ, ಜೇನುತುಪ್ಪ ತಿಂದಟ್ಟು ಸಂತೋಷ ಆಗಾಕತೈತಿ. ಹಂಗೆ
ಆಯ್ತ್ರಿ ಮಾವರ, ನೀವು ಮಾತಾಡಿದ್ ನೋಡಿ ನನಗೂ ಸಂತೋಷ ಆತ್ರಿ. ಈಗ ಬಂದರಿ ಹೆಂಗೋ ಇವತ್ ಮಸ್ತಿ ನಿಂದ್ರಿ, ಸಂಜೆ ಕಾ ಕೋಳಿ ಕೊಯ್ತನ್ರಿ, ಊಟ ಗಿಟ ಮಾಡ್ಕೊಂಡ ಮುಂಜಾನೆ ಹೋಗ್ರಿ.
ಒಟ್ಟ ಬ್ಯಾಡ್ತಮ್ಮ, ಬಸ್ ಸಿಗುದಿಲ್ಲ, ಮೊದಲ ಸಾಯಂಕಾಲ ಆಗಾಕ ಬಂದತಿ. ತಂಗಿ ನಿನ್ ಚೀಲ ರೆಡಿ ಮಾಡ್ಕೊಂಬ, ಇನ್ನೊಮ್ಮೆ ಬಂದಾಗ ನೀ ಏನ್ ಅಡಿಗೆ ಮಾಡಿಸ್ತಿ ಮಾಡಿಸ್, ಊಟ ಮಾಡಿ ಹೋಗ್ತೀನಪ್ಪ ಸಂತೋಷದಿಂದ.
ಹ್ಮ್
ಯಾಕಂದ್ರೆ ಬಸ್ಸಿಂದ ಒಂದು ತೊಂದ್ರೆ ಐತಿ, ಮತ್ತೆ ನಾ ಅಲ್ಲಿ ಹೋಗ್ ಹೊಲಕ್ಕೆ ನಾ ನಡ್ಕೋತ ಹೋಗ್ಬೇಕಲ್ಲ, ತಡ ಆಕತ್ವ. ಇನ್ನು ನಿನ್ನ ಬ್ಯಾಗ್ ರೆಡಿ ಮಾಡ್ಕೊಂಡ್ ಬರು.
ಅಪ್ಪ ಇದೇ ಈಗರೆ ಬಂದಿದಿ, ಚಾನು ಇಲ್ಲ ಊಟೂ ಇಲ್ಲ, ಈಗ ಹೋಗುದು?
ಇರ್ಲಿ, ಹಳ್ಯಾನು ಹೇಳ್ಯಾನ ಊಟ ಮಾಡಿ ಹೋಗತ್ತ. ಇನ್ನೊಮ್ಮೆ ಬಂದಾಗ ಮಾಡ್ತಾ ತಾವು ಹೇಳೀನಿ, ಯಾಕಂದ್ರೆ ಬಸ್ ಸಿಗಂಗಿಲ್ಲ, ಮತ್ತೆ ಅಲ್ಲಿ ತ್ವಾಟಕ್ಕೆ ನಡ್ಕೋತ ಹೋಗ್ಬೇಕಲ್ಲ ಇವ, ಅದಕ್ಕೆ ದೌಡ್ ಬರೋಕ್ ಹೋಗಿನಿ.
ಹ್ಮ್
ಹಾ ಹೋಗು.
ರೀ ಏನ್ ಮಾಡ್ರಿ?
ಅಲ್ಲ, ನಿಮ್ಮ ಅಪ್ಪನ ಕರ್ಸಿದಿ, ಏನ್ ಮಾಡ್ಲಿ ಅಂದ್ರೆ ನಾನು ಹೇಳಿ ಹೋಗ್ತಾರ. ನಿಮ್ ಮಗಳಿಗೆ ನೀವು ತವ್ರ ಹೋಗ್ಬೇಕಂತ ನಿಮ್ನ ಕರ್ಸಾಳ ಮಾತ ಏನ್ ಮಾಡ್ಲಿ ಅಂತ ನಾನು ಕೇಳ್ತಾರ. ಬಾಳ ಜೀವ ನನ್ ಮ್ಯಾಲ.
ನಿನಗೊಂದು ಮಾತು ಹೇಳ, ನಿನ್ನ ಮನೆಯೊಳಗ ತುಪ್ಪ ಸಕ್ಕರೆ ತಿನ್ಸು, ಆದ್ರೆ ಹೆಣ್ಮಕ್ಳಿಗೆ ತವ್ರ ಮನಿ ಅಂದ್ರೆ ಶ್ರೇಷ್ಠ.
ಹ್ಮ್
ಯಾಕಂದ್ರೆ ಅಲ್ಲಿ ಅಂಬ್ಲಿ ಹಾಕಿದ್ರು ಅದ ಶ್ರೇಷ್ಠ ಅಂತ ಹೇಳ್ತಾರೆ ಹೆಣ್ಮಕ್ಳ.
ಅದಕ್ಕ ಇಟ್ಟು ಹವಾರಿ ಹೊಂಟಾಡ್ರಿ ತವ್ರ ಮನೆ.
ಹಾ, ಆದಿ ಗುಣಾದಿ ಹಿಡಿದು ಬಂದೈತೆಪ್ಪ.
ಅಪ್ಪ ಹೋಗುನ?
ಹಾ ಹೋಗು ನೀವ. ಹಾ
ರೀ ಹೋಗ್ ಬರ್ತೇನ್ರಿ.
ಹ್ಮ್
ತಂಗಿ, ನಿನ್ನ ಗಂಡನು ಒಬ್ಬನ ಹಾಕಾನ, ಒಂದು ನಾಲ್ಕು ದಿವಸ ಅವನು ಇದ್ದು ಬರಲಿ, ನೀನು ಬಂದ್ ಬಿಡ್ತಮ್ಮ.
ಆಯ್ತಾ ಹಂಗಾರ ನಡ್ರಿ ಹೋಗುನು.
ರೀ
ಏನ
ಇಲ್ಲಿ ಅಲ್ಲ ಕೆಲ್ಸ ಎಲ್ಲ ಬಿಟ್ಟು ಅಲ್ಲಿ ಬಂದ್ ಕೂತ್ರೆ ಹೆಂಗ್ರಿ?
ಕೆಲಸ ಅಂತೂ ಇದ್ದ ಇರ್ತೈತಿ. ಈಗ ಒಂದ್ ನಾಲ್ಕು ದಿನ ಸುಟ್ಟಿ ಮಾರಿ ಏನಾಗುದಿಲ್ಲ, ನಾನು ಬರ್ತೀನಿ, ನೀ ಹಂಗ ಮಾಡ್ಬೇಡ.
ರೀ ಇಲ್ಲಿ ಮಾಡೋರ್ ಯಾರು ಇಲ್ಲ, ನೀವ್ ಒಬ್ರೇ ಇರುದು. ನ- ನಮ್ಗೆ ಎಲ್ಲ ಲಾಸ್ ಆಗುದು ನನಗ್ ಇಷ್ಟ ಇಲ್ಲ. ಆದ್ರ ಹಬ್ಬ ಇರ್ತೈತ್ಲಾ, ಅವತ್ತೊಂದಿನ ಬರ್ರಿ. ನಾ ಈಗ ಹೋಗ್ ಬರ್ತೀನಿ. ಹಾ
ಅಂದ್ರೆ ಏನ ಈಗ ಒಟ್ಟು ನನ್ ಬಿಟ್ಟು ಹೋಯ್ತು
ಹೋಗ್ ಬರ್ತೀನ್ರಿ. ಅಪ್ಪ ಹಿಡ್ಕೊ.
ಗಪ್ಪ ಹೊತ್ತು
ನೀ ನಾಲ್ಕ ದಿನ ಹೋದ್ರು ನಂಗೆ ನಾಲ್ಕು ವರ್ಷ ಕಾದಂಗ ಆಕತಿ.
ಹ್ಮ್ ಹೋಗ್ ಬರ್ತೀನಿ.
ಬರ್ತ
ಸರಿ ಹೋಗ್ ಬಾ,
ಹ್ಮ್ ಅಪ್ಪ
ಆರಾಮಿರಪ್ಪ, ನಾವು ನಡಿತೀವಿ. ಹಾ ಒಂದು ನಾಲ್ಕು ದಿವ್ಸ ಬಿಟ್ಟು ಕಳಿಸ್ತೇನೆ.
ಹೋಗ್ಬರ್ರಿ ಮಾವ, ಹೋಗ್ಬರ್ರಿ. ನಾಲ್ಕು ದಿನ ಏನ್ ಬ್ಯಾಡ್ರಿ, ಯಾರ್ದ ಕಳಸ್ರಿ. ಇಲ್ಲಿ ಒಬ್ಬ ಮಾಡೋರ್ ಯಾರು ಇಲ್ರಿ ಮೊದ್ಲ.
ಇಲ್ಲ ಹಬ್ಬದ ದಿವ್ಸ ಬಾರಪ್ಪ, ಬರಾಗ ನೀನ ಕರ್ಕೊಂಬಂದ್ ಬಿಡಕ್ತ.
ರೀ
ನಾಲ್ಕು ದಿನ ಬಿಟ್ಟು ಹೆಂಗಿರ್ಲಿ,
ಹಬ್ಬದ ದಿನ ಬರ್ರಿ, ಅಲ್ಲಿ ಬಸ್ ಸಿಗುದಿಲ್ಲ. ನಮ್ಮ ಅಪ್ಪನ್ ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೋರಿ. ಹೋಗ್ ಬರ್ತೀನಿ. ಹಾ
ಜಲ್ದಿ ಬಾ. ಇಲ್ಲಿ ಮೊದಲ ಹೊಟ್ಟಿ ಕುಳಾಕೋರ್ ಯಾರು ಇಲ್ಲ, ಇಲ್ಲಿ ಒಬ್ಬ ಇರ್ತಾನ.
ಹ್ಮ್ ಅಲ್ಲಿ ಪುಳಿಯೋಗರೆ ಮಿಕ್ಸ್ ಇಟ್ಟಿನಿ ಫ್ರಿಜ್ದಾಗ, ಅದನ್ನ ಮಿಕ್ಸ್ ಮಾಡ್ಕೊಂಡ್ ತಿನ್ರಿ.
ಆಯ್ತು. ಹ್ಮ್ ಅದ್ನ ನಾಲ್ಕು ದಿನ ಮಿಕ್ಸ್ ಮಾಡ್ಕೊಂಡು ಅದ್ನ ತಿಂತಾಳ.
ದೋಸೆ ಹಿಟ್ಟು ಮಾಡಿ ಇಟ್ಟಿನಿ ನಾನ.
ದೋಸೆ ನಾ ಮಾಡ್ಕೊಳ್ಳೆ ನೀನ್
ಇರ್ಲಿ ಬಿಡಪ್ಪ, ಏನಾರು ಮಾಡಿ ಎರಡು ದಿವ್ಸ ಏನಾರು ಮಾಡಪ್ಪ.
ನೋಡ್ ಬಾ, ನಾನ್ ನಿಂಗ್ ಬಿಟ್ಟಿರೋದು ಅಂದ್ರ ಬಾಳ ಕಷ್ಟ ಆಕತಿ. ಹ್ಮ್ ಮೊದಲ ಅವ್ರು ಸಿಗೋ ಬೇರೆ ಸರಿ ಇಲ್ಲ. ಏನ್ ಆಕತ್ತೆ ಏನು, ಆಕಿ ಆಟೋದಿಂದ ಬಾ ಅಂದಾನಿ, ನಾಲ್ಕು ದಿನ ಬೇರೆ ನಿಂದಿರ್ತಂದಾಳು. ಬರೋ ಮಟ ನನ್ನ ಜೀವಾನ ಗಮಸದ್ರಿ.
ತಂಗಿ, ಮನ್ಯಾಗ ಭಾಳ ಗಾದ್ಲ ಹಿಡ್ದೈತಿ.
ಯಾಕೆಪ್ಪ,
ನಿಮ್ಮ ಚಿಕ್ಕಮ್ಮನ ಮನ್ಸ ಸರಿ ಉಳ್ದಿಲ್ಲ ಆಕಿದ.
ಏನಾಗೈತೆ?
ಆಕಿ ತಮ್ಮೊಬ್ಬ ಬಂದಾನ.
ಶ್ರೀಕಾಂತ್ ಮಾಮನ?
ಹ್ಞೂ, ಅವ್ ತನ್ನ ಮಗನ ಕರ್ಕೊಂಬಂದಾನ.
ಪಾಪ ಅವನ್ ಹೆಂಡತಿ ಬಾಳ್ ಜಲ್ದಿನೇ ಸತ್ ಹೋದ್ಲ.
ಅದಷ್ಟ ಗಾದ್ಲಾಗಿರಿವ.
ಹ್ಮ್.
ಆಕಿ ಸಣ್ಣಕಿದಾಳ ನನ್ನ ಮಗಳು.
ಐಶು?
ಹ್ಞೂ, ಆಕಿನ ಮದುವೆ ಆಗೈತಿ ಕೂತಾನ ಮನ್ಯಾಗ.
ಏ ಹಂಗೆಂಗ್ ಎರಡನೇ ಸಂಬಂಧ ಕೊಡ್ತಾರ?
ನನಗೂ ಮರ್ಜಿ ಇಲ್ಲಲ್ಲ ಕರೆ, ಅದು ನಿನ್ ಕೊಡ್ಬೇಕತ್ ಮಾತು ಕೊಟ್ಟತ್ಲೆ ದುರ್ಗವ್ವ.
ಹ್ಮ್. ಚಿಗವ್ವ?
ಹ್ಞೂ, ಮಾತು ಕೊಟ್ಟಾಳು. ಹುಡುಗ ಪಾಪ ನಿನ್ ಗಂಡ ಮದುವೆ ಆದ್ ನಿನ್ನ ನೀ ಕಡ್ಯಾಕಾದಿ, ತನ್ನ ಮಗಳು ಸಿಕ್ಕೊಂಡ್ ಕೂತತ್ತೀಗ.
ಹ್ಮ್.
ಇನ್ನೊಂದು ತಂಗಿ, ಒಟ್ಟ ಓಣ್ಯಾಗ ಮನ್ಯಾಗ ಭಾಳ ಗಾದ್ಲೈತಿ, ಯಾರಿಗೇನು ಅಣಬೇಡ.
ಹ್ಮ್.
ಹಾಗೆ ನಂಗೇನು ಅಂಜುದ್ ಕೊಳೆ ಮೇಲೆ ಮನ್ಯಾಗ ಆರಾಮಿದ್ದು ಬಿಡುದು. ಹಾ, ತಿಂದುಂಡು ಆರಾಮಿದ್ದು ನಾಲ್ಕು ದಿವ್ಸ ಈ ಹಬ್ಬ ಮುಗಿತ್ತಲ್ಲ ಮಾತು ಕಳಿಸಿ ಬರ್ತೀನಿ. ನೀ ಯಾರಿ ಯಾರಿಗೂ ಅದು ಬಿಡ ಮನಿ.
ಆಯ್ತಪ್ಪ, ನನಗೂ ನೀನ್ ಯಾವಾಗ ನೋಡ್ತೀನಿ, ಚಿಗವ್ವ ಐಶುನ್ ಯಾವಾಗ ನೋಡ್ತೀನಿ ಅನ್ನಂಗಾಗಿತ್ತು.
ಹಾಂ, ಹ್ಞೂ, ನಿಂದು ಜೀವನ ನೆನ್ಸಾಕತ್ತವ.
ಹ್ಮ್.
ಹ್ಞೂ,
ಗಂಡನ್ ಮನ್ಯಾಗ ಏನಿದ್ರ ಏನು, ತವ್ರ ಮನಿ ತವ್ರ ಮನಿ.
ಹೌದು, ತವ್ರ ಮನಿ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಆಸೆ ಇರ್ತೈತಿ.
ಹ್ಮ್.
ತವ್ರ ಮನ್ಯಾಗ ಗಂಜಿ ಆಮ್ಲೆ ಇದ್ರೂ ಶ್ರೇಷ್ಠ ನಿಮಗೆ, ಗಂಡನ ಮನ್ಯಾಗ ತುಪ್ಪ ಸಕ್ಕರೆ ಇದ್ರು ನಿಮಗೆ ಶ್ರೇಷ್ಠ ಅನ್ಸಂಗಿಲ್ಲವ.
ಹ್ಮ್. ಹ್ಮ್.
ಹಡದ ಅಪ್ಪನ ಕಳ್ಳ ಭಾಳ ದೊಡ್ಡದಿರ್ತೈತಿ ಬಾರ್ವ, ಕಳ್ಳಿಗೆ ಭಾಳ ಬೆಲೆ ಇರ್ತೈತಿ ಮಗ, ಕಳ್ಳಿಗೆ ಭಾಳ ಬೆಲೆ. ಏನ್ ಮಾಡಾಕ್ತೈತಿ ಒಳಗ? ಹುಡುಗಿ ಬಂದತ್ತಿ ಇಲ್ಲಿ, ಬ್ಯಾಗ್ ತಗೋಬಾ.
ಯಾಕ ಬಂದ್ ಹೊಲ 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 ಒದ್ರಾಕತ್ತಿ? ಏನಾಗೈತಿ? ಆ ಒಂದ್ ಗುಡ್ಡನ ಬಂದಂಗ ಆಗೈತ್ಲ, ಏನ ಎದಕ್ ಒದ್ರಾಕತ್ತಿ?
ಚಿಗವ್ವ ಆರಾಮದಿ?
ಮಗಳು ಬಂದಾಳು,
ಹಾ, ನನಗೇನಾಗೈತಿ, ಆರಾಮ ಅದೇನ?
ಮಗಳು ಬಂದಾಳು, ಈಗ ಸಮಾಧಾನ ಇರು.
ಯಾಕ ಸಮಾಧಾನ ಏನ್ ಇರ್ ಇರ್ಬೇಕು? ಏನಾಗೈತಿ ಸಮಾಧಾನ ಇರಕ್?
ಆರಾಮ ಚಿಗವ್ವ, ಆರಾಮದಿ?
ಹಾ, ನನಗೇನಾಗೈತಿ, ಆರಾಮ ಅದೇನು.
ಐಶು ನೀ ಆರಾಮದಿ?
ಹಾ ಆರಾಮದೀನಿ.
ಗೀತಾ ಆರಾಮದಿ?
ಆರಾಮದೀನ್ ಮಾಮ, ನೀ ಆರಾಮದಿಯಲ್ಲ?
ನಾನು ಆರಾಮ್.
ಪಿಂಟೆ ಎಲ್ಲ ಹೋಗ್ಯಾನ?
ಅವ ಹೊರಗಡೆ ಆಡಕ್ ಹೋಗ್ಯಾನ.
ಹಿಂಗ
ಆಗನ್ ಚೀಲ
ಏನಂದಿ? ಆಕಿಗೇನ ಮದುವೆಗೇನ ಎರಡ್ ಕೊಂಬ ಬಂದಾವನ? ಆಕಿ ಕೈಯಾರ ಕೈ ಚೀಲ ತಗೋಬೇಕ? ನಿನಗೇನ್ ದಾಡಿ ಆಗೈತನ ಅಲ್ಲಿದ ಹೊತ್ಕೊಂಡ್ ಬಂದಿ ತಂದ್ ಒಳಗಿಡ.
ಅಲ್ಲ, ನನ್ನ ಮಗ ತಗೊಂಡ್ ಬರೋ ಚೀಲ ತಗೋ ಅಲ್ಲಿ. ನೀನ್ ಎರಡನೇ ಸಲ ಕರ್ಕೊಂಡ್ ಬರುವಾಗ ಎತ್ತ ಗಾಡಿ ಕಟ್ಕೊಂಡು ಕರ್ಕೊಂಡ್ ಬಂದಾನೆ ನಿಮ್ಮ ಅಪ್ಪ, ತಂದ್ ಕಳ್ಸಿಲ್ಲ, ನಾನು ಹೋಗಿ ಕರ್ಕೊಂಡ್ ಬಂದಾನೆ. ಆ ಅಭಿಮಾನ ಹಿಡ್ಕೋಬೇಕಂದ ಅಭಿಮಾನ ಬಂದ್ ನೀವು.
ಎಲ್ಲೇ ಹಾರ್ಟ್ ಅಟ್ಯಾಕ ಹಾರ್ಟ್
ಟಾಟಾ.
ಹಾ,
ಅಟ್ಯಾಕ್ ಆಗಿ.
ಅಪ್ಪ ಚಿಗವ್ವ, ನನ್ ಸಂಬಂಧ ನೀವ್ ಜಗಳಾಡ್ಬೇಡ್ರಿ. ನನ್ ಪಿಸ್ವಿ ನಾನೇ ತಗೊಂತೀನಿ. ನನ್ ಕೈ ಎಲ್ಲದಾವು ಆರಾಮ ಅದಾವಿಲ್ಲ, ನಾ ತಗೊಂಡ್ ಹೋಗ್ತೀನಿ. ಎದಕ್ ಒದ್ರಾಡ್ತಿಯಪ್ಪ?
ಹಾ ನೀ ಬಂದಿದಲ್ಲ ಆಯ್ತು, ಜಗಳನ ಚಾಲು. ಮತ್ ಒಕ್ಕರ್ಸ್ಕೊಂಡಿದ್ಯಲ್ಲ, ಹತ್ತದ ಬೆಂಕಿ.
ಏ ತಂಗಿ, ಎತ್ತ ಮಾತಾಡ್ತಿ? ಆಕಿನೂ ಇದ ಮನಿಗೆ ಹುಟ್ಟಾಳ. ಹಾ, ಈಗ ನೀ ಎಲ್ಲೇರಿ ಮಾಡಿ ಕೊಡ ಅಂತಲೇ ನಿನಗೆ ಎರಡನೇ ಸಲ ಕರ್ಕೊಂಬರ ಈ ಅವಮಾನ ಆತಂದ್ರ ನಿನಗೆ ಹೆಂಗ ಆಕತಿ? ಹಾ, ನಿಮ್ಮ ಅವ್ವ ಇಲ್ಲಿ ಜಿಗ್ ಜಿಗದ್ ಮಾತಾಡ್ತಾಳು. ನಿನಗೂ ಅಷ್ಟ ಗೌರವ ಕೊಡ್ಬೇಕು, ಈಕಿಗೂ ಅಷ್ಟ ಗೌರವ. ಗೌರವ ಕೊಡದ ಈಕಿಗೆ ಗೊತ್ತಿಲ್ಲ.
ಅಪ್ಪ ಹೋಲ್ ಬಿಡು, ಐಶು ಸಣ್ಣಕ್ಕೆದಾಳ, ಏನೋ ಮಾತಾಡಾಳ, ನೀ ಯಾಕ ಟೆನ್ಷನ್ ತಗೋತಿ?
ಯವ್ವ, ನಿನ್ ಕಾಲಾಗ ಚಳ್ತಾನೆ, ಎಷ್ಟು ತಾಳ್ಮೆ ಗುಣ ನಿನ್ಕ
ಏ ಮಾಮ ಸುಮ್ಮಿರೋಪ್ಪ, ಪಾಪ ಗೀತಾ ಹಬ್ಬಕ್ಕೆ ಅಂತೇಳಿ ನಾಲ್ಕು ದಿವ್ಸ ಬಂದಿರ್ತಾಳ, ಪಾಪ ಒಂದ್ ನಾಲ್ಕು ದಿವ್ಸ ತನ್ಗ ಇದ್ದು ಹೋಗ್ಲಿ. ಗೀತಾ ನೀ ಬ್ಯಾಗ್ ತಾ, ಜಗಳೋದ ಬೇಡ, ನಿಮ್ ಸಾಬ್ರನ ಸಾಕು.
ಮಾಮ ಬ್ಯಾಡ್ರಿ, ನಾನೇ ತಗೊಂಡ್ಬರ್ತೀನಿ.
ಇಲ್ಲಿ ಕೊಡು ಗೀತಾ, ಇಲ್ಲಿ ಕೊಡು. ಹಾ ಹಾ, ಬರ್ರಿ
ನೋಡು.
ಹ್ಮ್
ಎಲ್ಲಾರು ಒಳಗ್ ಬರ್ರಿ.
ಪಾಪ ಹುಡುಗನ ಎಷ್ಟು ಒಳ್ಳೆ ಗುಣ ಆಯ್ತು.
ಹ್ಮ್ ಮುಚ್ಕೊಂಡ್ ಬಾ ಬಾಯ್, ಬಾಳ ಒದ್ರ ಬೇಡ.
ಅವನು ನಿನ್ ತಮ್ಮನ. ಹಾ ನೋಡಿ.
ಅಪ್ಪ ನಿನಗ ನಾ ಹೇಳಾತೀನಿ, ನೀ ಒಂದ್ ಸ್ವಲ್ಪ ತಾಳ್ಮೆ ತಗೋ. ಅವ್ವ ಅವ್ವನ್ ಗುಣ ನಿನ್ ಗೊತ್ತೇ ಐತ್ಲಾ, ನೀ ಯಾಕ ಅಕ್ಕಿನ್ ಜೋಡಿ ಬಾಯಿಗೆ ಹತ್ತಿ? ಸ್ವಲ್ಪ ತಾಳ್ಮೆ ತಗೋ, ಅಟ್ಲೀಸ್ಟ್ ನಾ ಹೋಗೋವರ್ಗುರ ತಾಳ್ಮೆ ತಗೋ. ಬಾ ಒಳಗ್. ಐಶು ಆರಾಮದಿ?
ಎಷ್ಟ್ ಸಲ ಹೇಳ್ಬೇಕು ನಾ ಆರಾಮ ಇದ್ದೀನಿ ಅಂತೇಳಿ, ಅದ್ಯಾಕ್ ಕೇಳ್ತಿ ಸರಿ?
ಯಾಕ ಐಶು ಸಿಟ್ ಸಿಟ್ ಮಾಡ್ತಿ? ನಾನು ನಿಮ್ಮ ಅಕ್ಕದಿನಲ್ಲ. ಕಾಲೇಜ್ ಅತ್ ಹೆಂಗ್ ನಡ್ದ ಅಂತ ಕೇಳ್ದೆ.
ಕಾಲೇಜ ಕಾಲೇಜ್ ಬಿಟ್ಟು ಎಷ್ಟೋ ಎಷ್ಟೋ ತಿಂಗಳಾಯ್ತು, ನೀ ಇದ್ಯಲ್ಲ, ನಿನ್ ಕಾ ನಿನ್ಕಿಂತ ಚಲೋ ಲಗ್ನ ಮಾಡ್ಕೊಡ್ಬೇಕಂತ ನಮ್ಮ ಹುಡ್ಕ್ಯಾಳತ್ತಾಳ. ಒಂದ್ ಹುಡುಗರು ಬರ್ತಾರ ನೋಡ್ತಾರ ಹೋತಾರ, ಒಂದ್ ಬಿ ಲಗ್ನ ಆಗಲ್ಲ ಆಗ್ಯದ.
ಈಗೇನು ನಿನ್ ಲಗ್ನ ಆಗ್ಬೇಕಿಲ್ಲ? ಆಯ್ತ್ ತಗೋ, ನಿಮ್ಮ ಅಮ್ಮಾಗ ಹೇಳ್ತೀನಿ, ಚಲೋ ಹುಡುಗನ್ ನೋಡೆ ನಿನ್ ಮದ್ವಿ ಮಾಡ್ಕೊಡುನು.
ಬ್ಯಾಡವ ನಿಂದ ಉಪಕಾರಕ ಮಾಮ, ಅವ ಯಾ ಶಿಮೆ ಮಾಮ, ಅವನಿಂದ ಎಲ್ಲ ಬೆಂಕಿ ಹತ್ ಕೂತದ. ನಿಮ್ದೇನು ಉಪಕಾರಕ್ ಬ್ಯಾಡ ನನಗ.
ಐಶು, ಇದೆಲ್ಲ ನೀ ಯಾಕೆ ವಿಚಾರ ಮಾಡಾತಿದಿ? ಅವ್ವ ಅಪ್ಪ ಅದಾರ, ಅವರು ವಿಚಾರ ಮಾಡ್ತಾರ. ನೀ ಚಂದಾಗೆ ನಕ್ಕೋತ ಆರಾಮ್ ಇರೋದ್ ಕಲಿ.
ನನಗಿರೋದು ಅವ್ವಪ್ಪ ಇಬ್ರು ಅಲ್ಲ, ನಮ್ಮ ಅವ್ವ ಒಬ್ಬಕ್ನೆ
ಐಶು ಏನ್ ಮಾತಾಡತಿ? ಸಣ್ಣ ಹುಡುಗಿ ಆಗಿ ಸಣ್ಣ ಹುಡುಗಿ ತರ ಇರೋದ್ ಕಲಿ. ಅಪ್ಪ ಇಲ್ಲಂದ್ರ ಅಪ್ಪ ಏನ್ ಜೀವಂತ ಇಲ್ಲ?
ಏಯ್ ಏನದ ಸದ್ದ? ಆ ಬಾಳ್ ಜೋರ್ ನಡ್ದೈತಲ್ಲ ಬಾಯ್.
ಏನಿಲ್ರಿ ಚಿಗವ್ವ, ಹಂಗ ಸುಮ್ ಏನೋ ಮಾತಾಡತಿದ್ವಿ ನಾವು.
ಏನ ನನ್ನ ಮಗಳ ಜೊತೆ ನಿಂದೇನ್ ಮಾತೈತಿ?
ಅಲ್ಲ.
ಮಾಡುದೆಲ್ಲ ಮಾಡಿ ಬೆಂಕಿ ಹಚ್ಚಿ ಮತ್ತೇನ್ ಮಾತಾಡಕತ್ತಿ ಆಕಿ ಜೋಡಿ?
ನನಗೆ ಎಲ್ಲ ಹೇಳಕ್ ಬರ್ತಾಳ, ನನಗೆ ಹೆಂಗ್ ಬೇಕಾದಂಗ ಬೈಲತ್ತಾಳ. ಇರ್ಲಕ್ ಎರಡ್ ದಿವ್ಸ ಕರ್ಕೊಂಬತ್ ನಮ್ಮ ಅಪ್ಪ ಹೇಳಿದ್ರ ಹೆಂಗ್ ಬೇಕಾದಂಗ ಬಾಯಿ ಬಂದಂಗ ಮಾತಾಡ್ತಾಳ.
ನೋಡು, ನಿಮ್ಮ ಅಪ್ಪ ಕರ್ಕೊಂಡ್ ಬಂದಾನ, ಇರುದಿದ್ರ ಎರಡ್ ದಿವ್ಸ ಇರ, ಇಲ್ದರ ಈಗ ಗಂಟು ಮುಟ್ಟಿ ಕಟ್ಟ.
ಚಿಗವ್ವ, ನಾ ಅನ್ನಕರ ಏನ್ ಅಂದಿನಿ? ಐಶುಗ ಏನೋ ದೊಡ್ಡಕ್ಕೆ ಅಂತ ಹೇಳಿ ಒಂದೆರಡ್ ಮಾತ್ ಹೇಳಾತಿದ್ದೆ, ಅಕ್ಕೇನ್ ಬ್ಯಾರದಕ್ಕೆದಾಳು?
ಯಾರು ಆಕಿನ ಮುಟ್ಟು ಬೇಡ. ಈಗ್ಲಾಗ್ಲಿ ಆಕಿನೆಲ್ಲಾ ಕೊಂದಿಟ್ಟಿ, ಆಕಿ ಬಾಳೆಕ ಬೆಂಕಿ ಹಚ್ಚಿಟ್ಟಿ, ಮತ್ತೇನ್ ಮಾಡ್ಬೇಕಂತ ಬಂದಿ? ಆ
ಚಿಗವ್ವ, ಸಣ್ಣಕ್ಕಿದ್ದಾಗ ಪ್ರೀತಿಯಿಂದ ಅವ್ವ ಅಂತ ಕರಿಯಾಕ್ ಬಂದ್ರ ನನ್ ಅವ್ವ ಅಂತ ಕರಿಬೇಡ, ಚಿಗವ್ವ ಅಂತ ಕರಿ ಅಂದಿ. ನೀ ಹೇಳ್ದಂಗ ಕೇಳ್ದೆ. ನಿನಗ ನನ್ ಮ್ಯಾಲೆ ಎರಡನೇತನ ಇರ್ಬೇಕು, ಆದ್ರ ನಾ ಐಶುನ ತಂಗಿ ಅಂತಾನೆ ಅನ್ಕೊಂಡಿನಿ, ನಿನ್ನ ನನ್ ಸ್ವಂತ ಅವ್ವನೇ ಅನ್ಕೊಂಡಿನಿ. ನಾ ಏನ್ ಅಂದಿನ ಆಕಿಗ್ ಅಂತದ್ ಅನ್ಬಾರ್ದ?
ಕೈ ತೆಗಿ, ನನ್ನ ಮಗಳು ಮುಟ್ಟು ಮಾತಾಡ್ಸ್ಬೇಡ. ಏನ ಏನ್ ನಡ್ಸಿ ನೀನು? ಆ ಬಂದು ಇಲ್ಲಿ ಬುದ್ಧಿ ಹೇಳಾಕತ್ತೇನ? ಬಾಳ್ ದೊಡ್ಡಕ್ಕಾಗಿದೇನ? ನನ್ನ ಮನಿಗ್ ಬಂದಾಗ ರೂಲ್ಸ್ ಹೆಂಗಿರ್ಬೇಕು ಗೊತ್ತೈತಿಲ್ಲ ನಿನಗ? ಇದು ನಿನ್ನ ಗಂಡನ ಮನೆ ಅಲ್ಲ. ಈಗ ಇದನ್ನೆಲ್ಲಾ ಚೇಂಜ್ ಮಾಡ. ಮನ್ಯಾಗ ಕೆಲ್ಸ ಬಿದ್ದೈತಿ, ಅಲ್ಲಿ ಕಂಡಪಟ್ಟಿ ಬಾಂಡೆ ಬಿದ್ದಾವ್, ಮನಿ ಕಸ ಹುಡುಕ್ಬೇಕ, ಅದ್ನೆಲ್ಲ ಯಾರ್ ಮಾಡ್ತಾರ? ಆ ಸೀರೆ ಕಳೆ ಅದನ್ನ.
ಹಿಂಗ್ ಮಾತಾಡ್ ಮಾತಾಡಿ ಬಂದವನಿಗೆ ಬುಟ್ಟಿಗೆ ಹಾಕೊಂಡಾಳ, ಮತ್ತಿಲ್ಲ ನಮಗ ಹೇಳಕ್ ಹೊಂಟಾಳ.
ಹಾ ಹಾ ತೆಳಗೇನ್ ನೋಡಕತ್ತಿ? ಹೋಗ ಮೊದಲ್ ಸೀರೆ ಚೇಂಜ್ ಮಾಡ್ಕೊಂಡ. ಅಲ್ಲಿ ರಾಸಿಗಟ್ಲೆ ಕೆಲ್ಸ ಬಿದ್ದತಿ, ಅದನ್ನೆಲ್ಲ ಯಾರ್ ಮಾಡ್ತಾರ? ಇಲ್ಲೇನೋ ನಿಮ್ಮ ಅಪ್ಪನ ಜೊತೆ ಗುಳು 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 ಮಾಡೋರ್ ಯಾರು ಇಲ್ಲ. ಹೋಗ್ ಮೊದಲ್ ಕಳೆ ಹೋಗ್ ಸೀರೆ.
ಹೋಗು, ಏನ್ ಮೋತಿ ನೋಡ್ತಿ, ಒಳಗ್ ಹೋಗಿ ಇನ್ನೊಂದ್ ಬಾಟಿ ತಗೊಂಡ್ ಬರ್ತಿತ್ತ.
ಏನ್ ನಿಂತಾಳೋ ಹೋಗಂತ ನಿನಗ ಹೇಳಕತ್ತೀನಿ. ಹೆಂಗತ್ ನೋಡು, ಇನ್ನು ನೋಡಕಿ ಒಂದ್ ಸೆಕೆಂಡ್ ಸೆಕೆಂಡ್ ಇರ್ಬಾರ್ದಿಲ್ಲ ಆಕಿ.
ಮತ್ತ್ ಅಪ್ಪ ಜಲ್ದಿ ಬರ್ಬಾರ್ದವ, ಅಪ್ಪ ಬಂದ ಮತ್ತ ಹಂಗೆ ಮಾಡ್ತಾನವ.
ಹಾ ಅವನ್ ಇಲ್ಲಿ ಬರಾಕ್ ಬಿಡ್ತಾನ, ಎಲ್ಲಾರು ಹೊರಗ್ ಕಳ್ಸ್ತಾನ ನೋಡಕತ್ತಾನ ನಿಂದ್ರ.
ಸುಟ್ಟು ಬಿಡ ಅವನಿಗೆ.
ಹಾ ಇದ ಬರಬರ ಐತಿ. ಹೇಯ್ ಏನ್ ಮಾಡಾಕತ್ತಿ ಎಟೋತಾತ? ಆ ಇಷ್ಟ್ ಕಸ ಹುಡ್ಗುದಾಗಿಲ್ಲ ಏನಾಕತ್ತಾನ? ನಿನಗ್ ಏನ್ ಹೇಳಿದ್ನಿ? ಎಲ್ಲಾ ತೆಗದಿಟ್ಕೇಸಿಂದು ಕೆಲ್ಸ ಮಾಡತ್ ಹೇಳಿನಿಲ್ಲ?
ನೀ ಹೇಳ್ದಂಗೆ ಕೈಯನ್ ಬಳಿ, ಕೊಳ್ಳನ್ ನೆಕ್ಲೆಸ್ ಎಲ್ಲ ತೆಗ್ದಿನಲ್ಲ ಚಿಗವ್ವ.
ಎಲ್ಲಾ ತಗ್ದಿ ನನ್ ಕಣ್ಣೇನ ಕುಡ್ಡದವನ? ಇದೇನ ಇದನ್ನ ತೆಗದಿಡತ್ ಹೇಳಿಲ್ಲ ನಿನಗ?